ಯೋಜನೆ ನಾಳೆ ಲೋಕಾರ್ಪಣೆ ಆಗ್ತಾ ಇದೆ. ಎಲ್ಲ ಕಟ್ಟೆಗಳ ದೊಡ್ಡ ದೊಡ್ಡ ಡ್ಯಾಮ್ಗಳಾದ್ಮೇಲೆ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರನ್ನ ಎತ್ತಿ ಈ ಒಂದು ಭಾಗಕ್ಕೆ, ಬರಗಾಲದ ಪ್ರದೇಶಕ್ಕೆ ಕಳಿಸ್ತಾ ಇರೋಂಥದ್ದು ಬಹಳ ವಿಶೇಷ. ರೈತರು, ನಮ್ಮ engineers, technician, D P R ಮಾಡಿದವರಿಂದ ಹಿಡಿದು ಕಾಂಟ್ರಾಕ್ಟರಿಂದ ಹಿಡಿದು ಎಲ್ಲರೂ ಕೂಡ ಬಹಳ ದೊಡ್ಡ ಕೆಲಸವನ್ನ ಮಾಡಿದ್ದಾರೆ. ಇದು ಸುಲಭವಾದ ಕೆಲಸ ಅಲ್ಲ. ನೀವು ಅಲ್ಲಿ ನಡೀತಾ ಇರೋಂಥ, ಅಲ್ಲಿ ಫಿಕ್ಸ್ ಮಾಡಿರೋಂಥ ಮೋಟ್ರು, ಟ್ರಾನ್ಸ್ಫಾರ್ಮರ್ಗಳು, ಟನಲಲ್ಲಿ, ಅಕ್ವಿಡಿಕಲ್ಲಿ ಈ ನೀರು ಬಂದಿರೋದು ನೋಡಿದ್ರೆ ಇದು ವಿಸ್ಮಯ. ಸೊ ಇಷ್ಟೆಲ್ಲ ಖರ್ಚು ಮಾಡಿ ನಾವು ಮಾಡಿದ್ದೀವಿ. ಅಂತರ್ಜಲ ಹೆಚ್ಚಿಸ್ಬೇಕು, ಕುಡಿಯೋಕೆ ನೀರು ಹಾಕ್ಬೇಕು ಅಂತೇಳಿ. ಕೆಲವರೆಲ್ಲ ನೀರು ತೆಗಿಲಿಕ್ಕೆ ಸಾಧ್ಯನೇ ಇಲ್ಲ, ಮೀಸೆ ಬೋಳ್ಸ್ಕೊಬಿಡ್ತೀನಿ, ಇದು ಮಾಡ್ತೀನಿ ಅಂತೆಲ್ಲ ಕೆಲವರೆಲ್ಲ ಮಾತಾಡ್ತಿದ್ರು. ಅದಕ್ಕೆಲ್ಲ ನಾನು ಈ ಸತಿ ಮಂತ್ರಿ ಆದ್ಮೇಲೆ ಚಾಲೆಂಜಾಗಿ ಜವಾಬ್ದಾರಿ ತೆಗೆದುಕೊಂಡು ಇದನ್ನ ನೀರನ್ನ ಹೊರಗಡೆ ತಂದಿದ್ದೀವಿ. ಈಗ ವಾಣಿವಿಲಾಸ್ವರೆಗೂ ಹೋಗ್ತಾ ಇದೆ. ಕೆಲವು ಫಾರೆಸ್ಟಲ್ಲಿ ಸ್ವಲ್ಪ ಇನ್ನು ಸ್ವಲ್ಪ ಕೆಲಸ ಇದೆ. ಅದಾದ ತಕ್ಷಣ ತುಮಕೂರವರೆಗೂ ನೀರು ಬರಲಿಕ್ಕೆ ಈ ವರ್ಷದೊಳಗೆ ನಾವು ಮಾಡ್ತೇವೆ.